ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಹರಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ನಾನು ಈಗ ನಿಮ್ಮ ಮುಂದೆ ಕೊಳ್ಳೇಗಾಲ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಕೂತಿದ್ದೀನಿ, ನಿಮ್ಮ ಆಫೀಸಲ್ಲಿ. ಬಹಳ ದಿನ ಆಯಿತು ಅಂತ ಇಂಥ ಕ್ರೌಡ್ ಕಾಣಿ. ಒಂದು ಚಿತ್ರಮಂದಿರ ಸಿನಿಮಾ ಹಾಕಿದಾಗಲೇ ಇಂಥ ಕ್ರೌಡ್ ಕಾಣಲ್ಲ ಬಹಳಷ್ಟು ದಿನ. ಹೊರಗಡೆ ತುಂಬ ಜನ ಇದ್ದಾರೆ, ಬಾಲ್ಕನಿಗೆ 1 ಅವರ್ ಮುಂಚಿತವಾಗಿ ಕಾಯ್ತಾ ಇದ್ದಾರೆ ಜನ. ಕಾಂತಾರ ಸಿನಿಮಾ ಇಡೀ ದೇಶಾದ್ಯಂತ ಒಂದು 33 ದೇಶಗಳು ರಿಲೀಸ್ ಆಗಿದೆ. ಒಂದು ಕನ್ನಡ ಸಿನಿಮಾ ಈ ಮಟ್ಟಕ್ಕೆ ಎರಡು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಅದೇ ಕ್ರೌಡ್ ಕಂಟಿನ್ಯೂಸ್ 3 ಡೇಸಿಂದ ಆಗಿದೆ. ರಜೆಗಳಿರಬಹುದು, ಬಟ್ ಸಿನಿಮಾ ಚೆನ್ನಾಗಿರಬೇಕು, ರೆಸ್ಪಾನ್ಸ್ ಚೆನ್ನಾಗಿದ್ರೆ ಮಾತ್ರ ಇಂಥ ಕ್ರೌಡ್ ಬರಕ್ಕೆ ಸಾಧ್ಯ. ಅದು ಫ್ಯಾಮಿಲಿ ಮಕ್ಕಳ ಸಮೇತ ಬರ್ತಾ ಇದ್ದಾರೆ. ಹೇಗೆ ಅನಿಸ್ತಾ ಇದೆ ಮೇಡಮ್ ನಿಮಗೆ ಈ ರೆಸ್ಪಾನ್ಸ್?
ಸರ್, ನಮಗೆ ತುಂಬಾ ಖುಷಿ ಅನ್ನಿಸ್ತಾ ಇದೆ. 3 ಇಯರ್ಸ್ ಬ್ಯಾಕು ಫಸ್ಟ್ ಪಾರ್ಟ್ ಬಂದಿತ್ತು ಕಾಂತಾರ. ಆವಾಗ ನಮಗೆ ಇದು ಯಾವ ಪಿಕ್ಚರು, ಇದು ಹಾಕಿದ್ರೆ ಓಡುತ್ತಾ ಇಲ್ವಾ ಅಂತ ಡೌಟಲ್ಲೇ ನಾವು ಹಾಕಿದ್ವಿ ಸರ್. ಅದು ಹೆಂಗೆ ಹೈಕ್ ಆಯಿತು ಅಂತಂದರೆ ಪ್ರತಿ ದಿನ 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 ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂದು ನಾವು 84 ಡೇಸ್ ಓಡಿಸಿದ್ದೀವಿ. ನಮಗೆ ತುಂಬ ಖುಷಿ ಆಯಿತು. ಆಮೇಲೆ ಒಳ್ಳೆ ಪಿಕ್ಚರು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಎಲ್ಲ ಆರ್ಟಿಸ್ಟ್ಗಳು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಒಂದು ಸಂಸ್ಕೃತಿನ ಬಿಂಬಿಸುವಂಥ ಒಂದು ಪಿಕ್ಚರು. ನಮ್ಗೆ ಕನ್ನಡ ಇಂಡಸ್ಟ್ರಿಗೆ ಈ ಥರ ಪಿಕ್ಚರ್ಗಳು ಮತ್ತೆ ಮತ್ತೆ ಬರ್ತಾ ಇರಲಿ ಅನ್ನೋದು ನಮಗೆ ತುಂಬ ಅನ್ನಿಸ್ತಾ ಇದೆ. ಆಮೇಲೆ ಈಗ ಇರೋ ಪಿಕ್ಚರ್ಗಳಲ್ಲಿ ಬರೀ ಒಂದೇ ಬರೀ ಲವ್ ಪಿಕ್ಚರ್ಗಳು, ಈ ಥರ ಹೊಡೆದಾಟ ಅದೆಲ್ಲ ನೋಡಿ ನೋಡಿ ಜನಕ್ಕೆ ಅದನ್ನೇ ಇಮಿಟೇಟ್ ಮಾಡ್ತಾರೆ. ಈ ಥರ ಪಿಕ್ಚರ್ಗಳು ಬಂದಾಗ ಅವ್ರದ್ದು ಲೈಫ್ ಸ್ಟೈಲು, ಅವ್ರ ಆಲೋಚನೆ ಮಾಡೋ ರೀತಿಗಳು ಎಲ್ಲ ಜನಗಳಿಗೂ ಚೇಂಜ್ ಆಗುತ್ತೆ. ಇದೊಂದು ಪಾರ್ಟು. ಇನ್ನು ಕಮರ್ಷಿಯಲ್ ಆಗಿ ನೋಡಬೇಕು ಅಂತಂದ್ರೆ ಜನಕ್ಕೆ ತುಂಬಾ ಇಷ್ಟ ಆಗ್ತಾ ಇದೆ. ನಾವು ದಿನ ದಿನ ಎಷ್ಟು ಕಲೆಕ್ಷನ್ ಆಗ್ತಾ ಇದೆ ಅಂತಂದ್ರೆ ನಾವು ಫುಲ್ ಫುಲ್ ಆಗ್ತಾ ಇದೆ, ಹೌಸ್ಫುಲ್ ಆಗ್ತಾ ಇದೆ. ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಕೊಳ್ಳೇಗಾಲದಲ್ಲಿ 2 ಥಿಯೇಟರ್ ಹಾಕಿದ್ದೀವಿ ಸರ್, ಶಾಂತಿ ಮತ್ತೆ ಶ್ರೀನಿವಾಸ. ಶಾಂತಿ ಥಿಯೇಟರ್ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ಇನ್ನು ಸ್ವಲ್ಪ ಮುಂದೆ ಬಂದ್ರೆ ನಮ್ದಿದೆ. ನಮಗೆ ಅಷ್ಟೊಂದು ಆಗಲ್ಲ ಅಂತಾನೆ ನಾವು ಅನ್ಕೊಂಡಿದ್ವಿ. ಅದೇ ನಾವು ಎಕ್ಸ್ಪೆಕ್ಟ್ ಏನ್ ಮಾಡಿದ್ವು ಅದು ತಪ್ಪಾಗಿದೆ.
ಅದಕ್ಕಿಂತ ಜಾಸ್ತಿ ಇದೆ ಕಲೆಕ್ಷನ್.
ಅಲ್ಲಿ ಎಷ್ಟಾಗುತ್ತೋ ಹಂಗೆ ಇಲ್ಲೂ ಚೆನ್ನಾಗೇ ಆಗ್ತಾ ಇದೆ. ಜನ ಎಲ್ಲ ಈ ತರ ಬಂದು ಪಿಕ್ಚರ್ ನೋಡ್ತಾ ಇರೋದು ನಮಗೆ ತುಂಬಾ ಖುಷಿ ಕೊಡ್ತಾ ಇದೆ. ಥಿಯೇಟರ್ಗೆ ಬಂದು ಜನ ಪಿಕ್ಚರ್ ನೋಡಿದ್ರೆ ಎಷ್ಟೋ ಫಿಲಂ ಇಂಡಸ್ಟ್ರಿನಲ್ಲಿ ಎಷ್ಟೋ ಫ್ಯಾಮಿಲಿಗಳು ಜೀವನ ನಡ್ಸ್ಕೊಂಡ್ಬಿಡ್ಬೋದು, ಅವ್ರ ಲೈಫ್ ಎಲ್ಲ ಚೆನ್ನಾಗಾಗುತ್ತೆ.
ನನಗೆ ಈ ಥರ ಪಿಕ್ಚರ್ಗಳು ಮತ್ತೆ ಮತ್ತೆ ಬರ್ತಾ ಇರಲಿ. ಹೊಂಬಾಳೆ ಫಿಲ್ಮ್ಸ್ ಅವ್ರಿಗೆ ನಾನು ತುಂಬ thanks ಹೇಳ್ತೀನಿ.
ಓಕೆ ಮೇಡಮ್, ನಿಮ್ಮ ಸಿನಿಮಾ ನಿಮ್ಮ ಥಿಯೇಟ್ರಲ್ಲಿ ಎಷ್ಟು ದಿನ ಈ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತೀರಿ?
3 ದಿನ ಆಗಿದೆ ಸರ್. ನಾನು ನನ್ನ ಎಕ್ಸ್ಪೆಕ್ಟೇಷನ್ಗೆ ಒಂದು 3 ಮಂತ್ಸ್ ಗ್ಯಾರಂಟಿ ಚೆನ್ನಾಗಿ ಓಡುತ್ತೆ.
ಓಕೆ ಮೇಡಮ್, ಮತ್ತೆ ಇದು ಕಂಟಿನ್ಯೂಸ್ ನಿಮ್ಮ ಥಿಯೇಟ್ರಲ್ಲೇ ಕಂಟಿನ್ಯೂ ಆಗುತ್ತೆ ಸಿನಿಮಾ ಅಂತ?
ಹೌದು sir.
Okay, thank you madam. Okay, thank you madam.